Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಕೊನೆ ತನಕ ನೋಡಿ. ಇದರಲ್ಲಿ ಪಾಪುದು ಅಡ್ಮಿಟ್ ಆಗಿದ್ನಲ್ಲ, ಅದ್ರದ್ದು ಡೀಟೇಲ್ಸ್ ಆಗಿ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಅದು ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ. ಹಾಗೆ ಪಾಪುಗೆ ಏನಾಗಿತ್ತು ಅಂತ ಹೇಳೋಕ್ಕೆ ಬಂದರೆ, ಮೊದಲನೇದಾಗಿ ನನ್ನ ದೊಡ್ಡ ಮಗ ಇದ್ದಾನಲ್ಲ, ಅವನು ಎಡೆಗೆ ನಾವು ಮಾರ್ಲಮಿ ಹಬ್ಬ ಮಾಡಿದ್ವಲ್ಲ, ಪಕ್ಷ ಮಾಡಿದ್ವಲ್ಲ, ಆ ಎಡೆಗಿಟ್ಟಿದ್ದು ಟ್ವೆಂಟಿ ರುಪೀಸ್ ಜ್ಯೂಸು. ಆ ಜ್ಯೂಸ್ ಕುಡಿದ್ಬಿಟ್ಟು ಅವನಿಗೆ ಕೆಮ್ಮು ಮತ್ತು ನೆಗಡಿ ಜ್ವರ ಮೂರು ಬಂತು. ಈ ಮೂರು ಬಂದು ನನ್ನ ಚಿಕ್ಕ ಮಗನ ಹತ್ರ ಬರೋದು ಹೋಗೋದು ಮಾಡ್ತಾ ಇರ್ತಾರೆ. ಮಕ್ಕಳಾದ್ಮೇಲೆ ಸಾಮಾನ್ಯವಾಗಿ ಆ ಥರ ಇನ್ನೊಂದು ಪಾಪು ಇದ್ದಾಗ ಬರದೇ ಇರ್ತಾರೆ, ಬರದೇ ಬರ್ತಾನೆ, ಹತ್ರಕ್ಕೆ ಹೋಗ್ತಾನೆ, ಅವನ ಹತ್ರನೇ ಕೆಮ್ಮೋದು ಆ ಥರ ಎಲ್ಲ ಮಾಡ್ತಿದ್ದ. ಇವಂಗೂ ಸ್ಪ್ರೆಡ್ ಆಯ್ತು. ಅದು ಇವನಿಗೆ ಸ್ಪ್ರೆಡ್ ಆಗಿದೆ, ನೆಕ್ಸ್ಟ್ ಡೇಗೇ ಇವನಿಗೂ ಬಂತು ಅದು. ಜ್ವರನೂ ಬಂತು, ಕಾಫ್ ಆಯಿತು, ಕೆಮ್ಮು ನೆಗಡಿ ಎಲ್ಲ ಬಂತು. ನಾವು ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಕರ್ಕೊಂಡೋದ್ವಿ ಅಲ್ಲಿಗೆ. ಸರಿ ಅಂದ್ಬಿಟ್ಟು ಅವನಿಗೆ ಫಸ್ಟ್ ತೋರಿಸಿದ್ವಿ ದೊಡ್ಡವನಿಗೆ. ಅವನಿಗೂ ಸಿರಪ್ ಕೊಟ್ಟರು, ಇವನಿಗೂ ಸಿರಪ್ ಎಲ್ಲ ಕೊಟ್ಟರು. ಆಗ್ತಾಯಿದ್ದೆ, ಕಮ್ಮಿನೇ ಆಗಲಿಲ್ಲ ಅವನಿಗೆ. ದೊಡ್ಡವನಿಗೆ ಸರಿ ಹೋಯಿತು, ಇವನಿಗೆ ಕಮ್ಮಿನೇ ಆಗಲಿಲ್ಲ ಚಿಕ್ಕವನಿಗೆ. ಸರಿ ಇದು ಮಾಡೋದು ಬೇಡ ಅಂತಂದ್ಬಿಟ್ಟು ಮೋಹನ್ ಬಾಬು ಕೆ ಎಮ್ ದೊಡ್ಡಿ ಹತ್ರ ಮೋಹನ್ ಬಾಬು ಹತ್ರ ಕರ್ಕೊಂಡೋದ್ವಿ. ಅವರು ಏನಂತಂದರು ಅಂತಂದರೆ, ಈ ಥರ ಕಫ ಆಗಿದೆ, ಮಂಡೇ ತನಕ ನೋಡಿ, ಮಂಡೇ ಕಮ್ಮಿ ಆಗಲಿಲ್ಲ ಅಂದರೆ ನೈಟೇ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೀನಿ ನಿಮಗೆ, ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಸಿರಪ್ಪು ಕೊಟ್ಟಿದ್ರು ಅವರು. ಆ ಸಿರಪ್ನೂ ಹಾಕ್ತಾಯಿದ್ದೆ. ಜ್ವರ ಕಮ್ಮಿ ಆಯಿತು, ಕೆಮ್ಮು ಮತ್ತು ನೆಗಡಿ ಕಮ್ಮಿನೇ ಆಗಿರಲಿಲ್ಲ ಅವನಿಗೆ. ಸರಿ ಆಯಿತು, ಏನು ಮಾಡೋದು ಅಂತಂದ್ಬಿಟ್ಟು ಮತ್ತು ಇಲ್ಲಿ ಜಗದೀಶ್ ಕುಮಾರ್ ಇದ್ದಾರೆ ಮಂಡ್ಯದಲ್ಲಿ, ಅಲ್ಲಿಗೂ ಕರ್ಕೊಂಡೋದ್ವಿ. ಅವರು ಚೆನ್ನಾಗಿ ನೋಡ್ತಾರೆ, ಅಲ್ಲಿಗೂ ಕರ್ಕೊಂಡೋದ್ವಿ. ಅವರು ಏನೂ ಆಗಿಲ್ಲ, ಪಾಪು ಆರಾಮಾಗಿದ್ದಾನೆ ಅಂತ ಹೇಳಿದ್ರು. ಹೇಳ್ಬಿಟ್ಟು ಜಸ್ಟ್ ಒಂದೇ ಸಿರಪ್ ಕೊಟ್ಟಿದ್ದವರು. ಏನಂತಂದರೆ ಅದೇ ಕಾಫ್ ಆಗಿತ್ತಾರೆ, ಅದಕ್ಕೋಸ್ಕರ ಇದು ಮೋಷನಲ್ಲಿ ಹೋಗುತ್ತೆ, ಕ್ಲಿಯರ್ ಆಗುತ್ತೆ, ಏನಾಗಿಲ್ಲ ಪಾಪುಗೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ ಅಂದ್ಬಿಟ್ಟು ನಾವು ತೊಗೊಂಬಂದು ಅದನ್ನೂ ಹಾಕಿದ್ವಿ. ಅದು ಹಾಕ್ತೀವಿ, ಸ್ವಲ್ಪ ಪರವಾಗಿಲ್ಲ, ಹೇಳ್ಬೇಕಂದ್ರೆ ಚೆನ್ನಾಗಾದ ಅವನು, ಆ್ಯಕ್ಟಿವ್ ಆದ. ಅದಾದಮೇಲೆ ಸರಿ ಚೆನ್ನಾಗಾದ್ನಲ್ಲ ಬಿಡು ಅಂತ ಸುಮ್ಮನಾದ್ರೆ ನೆಕ್ಸ್ಟ್ ನೈಟೇ ಮತ್ತೆ ಜ್ವರ ಬಂತು. ಮತ್ತೆ ಜ್ವರ ಬರ್ತಿದೆಯಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲಿ ಮದ್ದೂರಲ್ಲಿ ಸಿದ್ದೇಗೌಡ ನರ್ಸಿಂಗ್ ಹೋಮ್ ಇದೆ, ದೊಡ್ಡ ಹಾಸ್ಪಿಟಲ್ ಅದನ್ನು. ಅಲ್ಲಿ ಸುಹಾಸ್ ಡಾಕ್ಟರ್ ಅಂತ ಇದ್ದಾರೆ, ಅವ್ರ ಹತ್ರ ಕರ್ಕೊಂಡೋದ್ವಿ. ಅವ್ರ ಹತ್ರ ಕರ್ಕೊಂಡೋಗಿ ಅವರು ಉಸಿರಾಡೋದನ್ನು ನೋಡಿದ್ರು, ಮತ್ತು ಕಾಫಿ ಎಲ್ಲ ನೋಡಿದ್ರು. ಇಲ್ಲ, ನೀವು ಈ ಥರ ಅಡ್ಮಿಟ್ ಮಾಡಲೇಬೇಕು, ಯಾಕಂತಂದರೆ ಅವನು ಉಸಿರು ಫಾಸ್ಟಾಗಿ ಇದು ಮಾಡ್ತಿದ್ದ, ಬ್ರೀತಿಂಗು ಸಖತ್ ಫಾಸ್ಟಾಗಿ ಆಗ್ತಿತ್ತು, ಹೈ ಲೋ ಹೈ ಲೋ ಸಖತ್ತು ಫಾಸ್ಟ್ ಆಗ್ತಿತ್ತು. ಹಾಗಾಗಿ ಇಲ್ಲ, ನೀವು ಅಡ್ಮಿಟ್ ಮಾಡಲೇಬೇಕು ಅಂತ ಹೇಳಿದ್ರು. ಸರಿ ಈ ಥರ ಆಯ್ತಲ್ಲ ಅಂತಂದ್ಬಿಟ್ಟು ನನಗಂತೂ ಆಚೆ ಬಂದಿದ ತಕ್ಷಣ ಕುತ್ಕೊಂಡು ಗೊಳೋ ಅಂತ ಅಳ್ತಾ ಇದ್ದೀನಿ ನಾನು. ನನ್ನ ದೊಡ್ಡ ಮಗ ಬೇರೆ, ಅಮ್ಮ ಇವರು ಡಾಕ್ಟ್ರು ಸರಿ ಇಲ್ಲ ಅಮ್ಮ, ಮಂಡ್ಯದಲ್ಲಿ ಚೆನ್ನಾಗಿ ನೋಡ್ತಾರೆ, ಹೊಡೆದ್ರ ನಿಂಗೆ ಅಳ್ತಿದ್ಯಲ್ಲ ಅಂತ ಕೇಳ್ತಿದ್ದಾನೆ. ಅವ್ನು ಕೇಳೋದು ನೋಡಿದ್ರೆ ನನಗೆ ಒಂದು ಕಡೆ ನಗು ಬರ್ತಾಯಿದೆ, ಒಂದು ಕಡೆ ಸಿಕ್ಕಾಪಟ್ಟೆ ಅಳು ಬರ್ತಾಯಿದೆ, ಅಡ್ಮಿಟ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು. ಅವರು ಡಾಕ್ಟ್ರು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮಂಡ್ಯದಲ್ಲಿ ಅಂತ ಹೇಳಿದ್ರು.
ಸರಿ ಅಂತ ಅಂದ್ಬಿಟ್ಟು ಹೋದ್ವಿ, ಮಂಡ್ಯಗೇ ಹೋದ್ವಿ. ಆಟೋ ಇಲ್ಲಿಂದನೇ ಮಾಡ್ಕೊ ಹೋಗಿದ್ವಲ್ಲ, ಮಂಡ್ಯಗೇ ಹೋದ್ವಿ. ಮಂಡ್ಯಗೆ ಹೋಗೋ ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ. ಹತ್ತು ಗಂಟೆಗೆ ಹೋದ್ವಿ. ಅಲ್ಲಿ ಎಮರ್ಜೆನ್ಸಿ ವಾರ್ಡಿಗೆ ಹೋಗಿ ನೋಡಿದ್ರೆ ಏನು ಒಂದು ಬೆಡ್ಡಲ್ಲಿ ಮೂರು ಜನ ನಾಲ್ಕು ಜನ ಮಕ್ಕಳನ್ನ ಹಾಕಿದ್ದಾರೆ. ಅದು ನೋಡ್ಬಿಟ್ಟು ನನಗೆ ಬೇಜಾರೇ ಆಗೋಯ್ತು. ನನ್ನ ಪಾಪು ಇನ್ನೂ ಸ್ವಲ್ಪ ಆ್ಯಕ್ಟಿವ್ ಆಗೇ ಇದೆಯಲ್ಲ, ಮತ್ತು ಇವ್ರ ಮಧ್ಯದಲ್ಲಿ ಮತ್ತೆ ಇನ್ಫೆಕ್ಷನ್ ಆದರೆ ಏನು ಮಾಡಲಿ ನಾನು ಅಂತ ಅಂದ್ಬಿಟ್ಟು ಅಮ್ಮ ಹತ್ರನೂ ನನ್ನ ಹಸ್ಬೆಂಡ್ ಹತ್ರ ಹೋಗಿ ಹೇಳಿದೆ. ಆ ಪೇರೆಂಟ್ಸ್ಗೂ ಕೂಡ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಆ ಥರ ಒಂದು ಬೆಡ್ಡಲ್ಲಿ ಮೂರು ಮಕ್ಕಳು ನಾಲ್ಕು ಮಕ್ಕಳು ಹಾಕಿ ಇಟ್ಕೊಂಡಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಅಮ್ಮನೂ ಹಸ್ಬೆಂಡ್ ಹತ್ರ ಹೋಗಿ ಹೇಳಿದೆ, ಇಲ್ಲ ಈ ಥರ ತುಂಬ ಮಕ್ಕಳಿಗೆ ಇದು ಮಾಡ್ತಾಯಿದ್ದಾರೆ, ಬೇಡ ನಮ್ಮ ಪಾಪು ಇಲ್ಲಿ, ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅಮ್ಮನೂ ನನ್ನ ಹಸ್ಬೆಂಡ್ ಏನಂದರು, ಇಷ್ಟೊತ್ತಿಂದ ಬೆಂಗಳೂರಿಗೆ ಹೋಗಿ ಯಾವಾಗ ನೀನು ತೋರಿಸೋದು, ಅಕಸ್ಮಾತ್ ಏನಾದರೂ ಆದರೆ ಏನು ಮಾಡೋದು, ಬೇಡ ಅಂತ ಅಂದ್ಬಿಟ್ಟು ಏನು ಮಾಡಿದ್ರು, ಇಲ್ಲಿ ಮೋಹನ್ ಬಾಬು ಹೇಳಿದರು ಸುರಕ್ಷಾ ನರ್ಸಿಂಗ್ ಹೋಮ್ಗಿದೆ ಅಲ್ಲಿ ಕರ್ಕೊಂಡೋಗಿ ಅಂತ ಹೇಳಿದರು. ಅಕಸ್ಮಾತ್ ಕಮ್ಮಿ ಆಗಿಲ್ಲ ಅಂತಂದರೆ ಮಂಡ್ಯದಲ್ಲಿ ಅಡ್ಮಿಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರಲ್ಲ, ಸುರಕ್ಷಾ ನರ್ಸಿಂಗ್ ಹೋಮ್ಗೆ ಹೋದ್ವಿ. ರಾತ್ರಿ ten o'clock ten thirty ಟೈಮಲ್ಲಿ ಹೋದ್ವಿ. ಅಲ್ಲೂ ನೋಡಿದ್ರು ಡಾಕ್ಟ್ರು, ಎಲ್ಲ ಚೆಕ್ ಮಾಡಿದ್ರು. ಅದೇ ಬ್ರೀತಿಂಗ್ ಸ್ವಲ್ಪ ಫಾಸ್ಟಾಗಿದೆ, ಮತ್ತು ಕಫ ಜಾಸ್ತಿ ಆಗಿದೆ, ಲಂಗ್ಸ್ ಇನ್ಫೆಕ್ಷನ್ ಆಗಿದೆ ಅಂತ ಅಂದರು. ಅದು ಏನಾಗಿತ್ತು ಅಂತಂದರೆ ಕಫ ಜಾಸ್ತಿ ಹೋಗಿ ಶ್ವಾಸಕೋಶದಲ್ಲಿ ಕೂತ್ಬಿಟ್ಟು ಅದು ಗಾಯ ಆಗೋಗಿತ್ತು ಲಂಗ್ಸು. ಅದಕ್ಕೋಸ್ಕರ ಅವನಿಗೆ ಬ್ರೀತಿಂಗ್ ಸ್ವಲ್ಪ ಕಷ್ಟ ಆಗ್ತಿತ್ತು. ಅವ್ರು ಹಾಗೆ ಹೇಳಿದ ತಕ್ಷಣ ನನಗಂತೂ ತಲೆ ಸುತ್ತ ಬಂದಂಗಾಗಿ ನನಗೆ ಫುಲ್ಲು ಕೈ ಕಾಲೇ ಆಡಲಿಲ್ಲ. ನಾನು ನಮ್ಮಮ್ಮ ಅಳ್ತಾ ಫುಲ್ಲು ನಿಂತಿದ್ವಿ ಅಲ್ಲಿ ಹಾಸ್ಪಿಟಲಲ್ಲಿ, ಏನೋ ಆಗೋಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಭಯ ಆಗೋಗಿತ್ತು. ಅದಾದಮೇಲೆ ಸರಿ ಅಂದ್ಬಿಟ್ಟು ಅಡ್ಮಿಷನ್ ಮಾಡಿಕೊಂಡ್ರು. ಕೈಗೆ ಸೂಜಿ ಹಾಕಬೇಕಲ್ಲ, ಗ್ಲೂಕೋಸ್ ಎಲ್ಲ ಹಾಕಬೇಕಲ್ಲ, ಕೆಲವೊಂದು ಅದನ್ನು ಹಾಕಿದ್ರು. ಅದನ್ನು ಹಾಕಬೇಕಾದ್ರಂತೂ ಹತ್ತ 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 ಪಾಪ ಒಂದು ಹತ್ರ ಚುಚ್ಚಿಲ್ಲ ಅವನಿಗೆ. ಈ ಕೈಯಲ್ಲಿ ಎರಡು ಹತ್ರ ಚುಚ್ಚಿದ್ದಾರೆ, ಈ ಕೈಯಲ್ಲಿ ಮೂರು ಹತ್ರ ಚುಚ್ಚಿದ್ದಾರೆ. ಲೆಫ್ಟ್ ಲೆಗ್ ಕಾಲಿಗೆ ಎರಡು ಹತ್ರ ಚುಚ್ಚಿದ್ದಾರೆ, ನರ ಸಿಕ್ಕಲಿಲ್ಲ ಅಂತ ಹೇಳಿಬಿಟ್ಟು. ಅದು ನೋಡಿ ಇನ್ನೂ ಸಖತ್ ಭಯ ಆಯಿತು. ಅವರು ನಮ್ಮನ್ನು ಆಚೆ ಕಳಿಸ್ಬಿಟ್ರು, ಇಲ್ಲ ಇವ್ರು ಭಯ ಪಡ್ತಾರೆ ಬೇಡ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಆಚೆ ಕಳಿಸ್ಬಿಟ್ರು. ನನ್ನ ದೊಡ್ಡ ಮಗ ಮಾತ್ರ ಒಳಗಡೆ ಇದ್ದ. ಅವನು ಚುಚ್ತಾ ಇರೋದನ್ನ ಗಡ್ಡಕ್ಕೆ ಕೈ ಕೊಟ್ಕೊಂಡು ನೋಡ್ತಾ ಇದ್ದಾನೆ. ಅವರು ಎಷ್ಟು ಧೈರ್ಯ ಇದೆ ಈ ಹುಡ್ಗಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ರು. ಪಾಪು ಅಳಬೇಡ ಅಳಬೇಡ ಅಂತ ಸಮಾಧಾನ ಮಾಡ್ತಾಯಿದ್ದೆ ಇವನು. ನಾವು ಆಚೆ ಫುಲ್ಲು ಗೊಳೋ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡು ಕೂತಿದ್ವಿ. ಅದಾದಮೇಲೆ ಚುಚ್ಚಿದ್ರು, ಆಯಿತು ಅಂದ್ಬಿಟ್ಟು ಕರೆದ್ರು ಒಳಗಡೆ. ಅದ್ರ ನೆಕ್ಸ್ಟ್ ಮಿನಿಟೇ ಇಂಜೆಕ್ಷನು, ಆ್ಯಂಟಿಬಯೋಟಿಕ್ಕು, ಎರಡೆರಡು ಇಂಜೆಕ್ಷನು, ಎರಡು ಇಂಜೆಕ್ಷನ್ನು, ನೆಬ್ಲೈಸೇಷನ್ನು ಫುಲ್ಲು ಕೊಡ್ತಾನೇ ಬಂದರು. ನೈಟಲ್ಲಿ ಒಂದು ನಾಲ್ಕೈದು ಸರಿ, ಮತ್ತು ಡೇಯಲ್ಲಿ ಒಂದು ನಾಲ್ಕೈದು ಸರಿ, ಟೂ ಅವರ್ಸ್ಗೆ, ಒನ್ ಅವರಿಗೆ, ತ್ರೀ ಅವರಿಗೆ ಈ ಥರ ಕೊಡ್ತಾನೇ ಬಂದರು. ಕಮ್ಮಿ ಆಗ್ತಾ ಆಗ್ತಾ ಬಂತು. ನೆಕ್ಸ್ಟ್ ಡೇ ಏನಾಯ್ತಪ್ಪ ಅಂತಂದರೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗೋಯ್ತು. ಈ ನೈಂಟಿ ಮೇಲಿರಬೇಕಂತೆ ಆಕ್ಸಿಜನ್ ಲೆವೆಲು, ಇವನಿಗೆ seventy nine, eighty, eighty one ಈ ಥರ ಬಂತು. ಅದು ನೋಡಿ ಫುಲ್ಲು ಇದ್ದಿದ್ದು ಗಾಬರಿ ಆಗೋಯ್ತು ನಮಗೆ. ಇದು ಏನಾಗ್ತಿದೆ ನಮ್ಮ ಲೈಫಲ್ಲಿ, ಯಾಕೆ ಈ ಥರ ಆಗ್ತಿದೆ, ಈ ಥರದೊಂದು ದಿನ ಬರುತ್ತಾ ನಮಗೆ ಅಂತ ಕೂಡ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಯಿತು, ತುಂಬ ಅಳು ಬರ್ತಿತ್ತು.
ಏನು ಮಾಡೋಕ್ಕಾಗಲ್ಲ, ಏನಾಗ್ತಿದೆ ನಮ್ಮ ಲೈಫಲ್ಲಿ ಅಂತಂದ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಅಳ್ತಾ ಕೂತಿದ್ವಿ. ಆಮೇಲೆ ಆಕ್ಸಿಜನ್ ಮೂಗುಗೆ ಪೈಪ್ ಬರುತ್ತಲ್ಲ, ಅದನ್ನು ಹಾಕಿದ್ರು. ಇವನಂತೂ ಹಾಕಿಸ್ಕೊತಾನೆ ಇರಲಿಲ್ಲ ಅದನ್ನು. ಕೈಗೆ ಕ್ಲಿಪ್ ಹಾಕ್ತಾರೆ, ಅದು ಕೂಡ ಎಷ್ಟು ಸರಿ ತೆಗ್ದಿದ್ದಾನೆ ಅಂತಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಸರಿ ತೆಗ್ದಿದ್ದಾನೆ. ಇಷ್ಟೊಂದು ನಿಮ್ಮ ಪಾಪು ಇದು ಮಾಡುತ್ತಲ್ಲ, ಇಷ್ಟು ಆ್ಯಕ್ಟಿವ್ ಆಗಿದ್ದಾನಲ್ಲ ಅಂತ ಅವರೇ ಆಶ್ಚರ್ಯ ಪಡೋರು. ಈ ಥರ ಇನ್ಫೆಕ್ಷನ್ ಆಗಿದ್ರು ಕೂಡ ಕೆಲವು ಮಕ್ಕಳು ಹಾಕಿಸ್ಕೊಂಡು ಸುಮ್ಮನೆ ಮಲ್ಕೊಂಡ್ಬಿಡ್ತಾರೆ, ಇವ್ನು ಇಷ್ಟೊಂದು ಇದು ಮಾಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಟೂ ಡೇಸ್ ಏನೋ ಆಕ್ಸಿಜನ್ ಹಾಕಿದರು, ಅದು ಕರೆಕ್ಟಾಗಿ ಬಂತು, ಲೆವೆಲಿಗೆ ಬಂತು. Ninety five, ninety six, ninety seven ಈ ಥರ ಲೆವೆಲಿಗೆ ಬಂತು ಅದು. ಸದ್ಯ ಸರಿ ಹೋಯ್ತಲ್ಲಪ್ಪ ಅಂದ್ಬಿಟ್ಟು ದೇವ್ರಿಗೆ ಬೇಡ್ಕೊಂಡು ನಂತರ ಏನು ಮಾಡಿದ್ವಿ, ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅಂತ ಕೇಳಿದ್ವಿ. ಡಾಕ್ಟರ್ ಇದ್ದು ಇಲ್ಲ, ಒಂದಿನ ಇನ್ನೂ ಒಂದಿನ ನೋಡಲೇಬೇಕು, ಅದು ಆಕ್ಸಿಜನ್ ತೆಗೆದ್ಮೇಲೆ ನೋಡಲೇಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇನ್ನೂ ಒಂದಿನ ಇದ್ವಿ ಅಲ್ಲೇ. ಆಕ್ಸಿಜನ್ ತೆಗೆದ್ಮೇಲೆ ಇನ್ನೂ ಒಂದಿನ ಅಲ್ಲೇ ಇದ್ವಿ. ಆಗ ಮತ್ತೆ ಚೆಕ್ ಮಾಡಿದಾಗ ನಾರ್ಮಲಾಗಿ ಬಂತು. ಹಾಂ ಸರಿ ಆಯ್ತಲ್ಲಪ್ಪ ದೇವರೇ, thank god ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ಡಿಸ್ಚಾರ್ಜ್ ಮಾಡ್ಕೊಳೋ ಟೈಮಲ್ಲಿ ಏನಾಯಿತು ಅಂತಂದರೆ ಬಿಲ್ಲು ಹೆವಿ ಹಾಕ್ಬಿಟ್ಟಿದ್ರು ಬಿಲ್ಲು. ಎಷ್ಟು ಅಂತಂದರೆ ಅಪ್ಪ ದೇವರೇ, twenty one thousand five hundred rupees, ಇಪ್ಪತ್ತೊಂದೂವರೆ ಸಾವಿರ. ನಮ್ಮಂಥ ಬಡವ್ರಿಗೆ ಅದು ದುಡಿಬೇಕಂದ್ರೆ ಎಷ್ಟು ಕಷ್ಟ ಇದೆ. ಒಂದೇ ಸರಿ ಅಷ್ಟು ಬಿಲ್ ಹಾಕ್ಬಿಟ್ರು. ಅದು ನೋಡಿ ಏನೂ ಇದೇನು ಇರಲಿಲ್ಲ, ಯಾಕಂತಂದರೆ ನಮ್ಮ ಪಾಪು ಚೆನ್ನಾಗಾದ್ನಲ್ಲ ಅದೊಂದು ಕಡೆ ಫುಲ್ ಖುಷಿ ಇತ್ತು ನಮಗೆ. ಎಷ್ಟಾದರೂ ಖರ್ಚಾಗಲಿ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಬಿಲ್ಲೆಲ್ಲ ಪೇ ಮಾಡಿದ್ವಿ. Twenty one thousand five hundred ಬಿಟ್ಟು ಬರೀ ಮೆಡಿಸನ್ಗೆ ಟೆನ್ ತೌಸಂಡ್ ಲೆವೆನ್ ತೌಸಂಡ್ ಹತ್ತತ್ರ ಆಗಿದೆ ಬರೀ ಮೆಡಿಸನ್ಗೆ. ದಿನಾ ನಾಲ್ಕು ನಾಲ್ಕು ಇಂಜೆಕ್ಷನ್ನು, ನೆಬ್ಲೈಸೇಷನ್ನು, ಅದಾದಮೇಲೆ ಆ್ಯಂಟಿಬಯೋಟಿಕ್ಕು, ಗ್ಲೂಕೋಸು, ಅದು ಎಲ್ಲ ಫುಲ್ಲು ಸೇರಿ ತರ್ಟಿ ತರ್ಟಿ ಫೈವ್ ತೌಸಂಡ್ ಆಯಿತು ಬಿಲ್ಲು. ಬಿಲ್ಲ ಎಷ್ಟಾದರೂ ಆಗಲಿ ನಮ್ಮ ಪಾಪು ಚೆನ್ನಾಗಾಯ್ತಲ್ಲ ಅನ್ನೋ ಖುಷಿ ಅಷ್ಟೇ ನಮಗೆ. ಇಷ್ಟು ಇದಾಗಿತ್ತು ಫ್ರೆಂಡ್ಸ್. ಬಿಲ್ ಆ್ಯಕ್ಚುಲಿ ಬಿಲ್ಲು ಕೊಡಲಿಲ್ಲ ಅವರು, ಬರೀ ಇದು ಕೊಟ್ಟಿದ್ದಾರೆ ಅಷ್ಟೇ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಪ್ರಾಬ್ಲಮ್ಸ್ ಆಗಿತ್ತು ಅಂತ. ಇಲ್ಲಿಂದ ಇದೆ ನೋಡಿ ಎಷ್ಟು ಪ್ರಾಬ್ಲಮ್ಸ್ ಆಗಿತ್ತು ಅವನಿಗೆ ಅವನ ಬಾಡಿಯಲ್ಲಿ ಅಂತ. ಇದು ಬಂದು ಏನೇನಾಗಿತ್ತು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ಸಿರಪ್ಗಳು, ಇಷ್ಟು syrup one two three four five six seven eight nine ten eleven twelve ಇಷ್ಟು. ಒಂದು ಸಿರಪ್ ಬಂದು ಯಾವುದು ಅಂತಂದರೆ ಆ್ಯಂಟಿ ಫ್ಲೂ ಅಂತ ಇದೆ, ಅದು ಬಂದು nine twenty five rupees guys ಒಂದು ಸಿರಪ್ಪು. ಏನು ಹೇಳೋದು ಇದಕ್ಕೆ, ಹೇಗೋ ಆಯ್ತಲ್ಲ, ನಮ್ಮ ಪಾಪು ಚೆನ್ನಾಗಾದ್ನಲ್ಲ ಅದೇ ಖುಷಿ ಅಲ್ವಾ ನಮಗೆ. ನಮ್ಮ ಪಾಪು ಚೆನ್ನಾಗಾಗಿದ್ದಕ್ಕೆ ಫುಲ್ ಖುಷಿಯಾಗಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಆರಾಮಾಗಿದ್ದಾನೆ, ಸ್ವಲ್ಪ ಲೈಟಾಗಿ ಕೆಮ್ಮಿದೆ, ಸ್ವಲ್ಪ ಗೊರಗೊರ ಅಂತಾನೆ. ಅದು ಸಿರಪ್ ಹಾಕ್ತಿದ್ದೀವಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳಿದ್ದಾರೆ, ಫೋರ್ ಫೈವ್ ಡೇಸು ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳಿದ್ದಾನೆ, ಸಾರಿ ಹೇಳಿದ್ದಾರೆ. ಇಲ್ಲಿ ಮಲಗಿದ್ದಾನೆ ನೋಡಿ.
ಸದ್ಯ ದೇವ್ರ ದಯೆಯಿಂದ ಏನೂ ತೊಂದರೆ ಆಗಲಿಲ್ಲ. ಇನ್ನೇನಪ್ಪ ಅಂತಂದರೆ, ಅಲ್ಲಿ ನರ್ಸ್ಗಳಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ತುಂಬ ಸಪೋರ್ಟಿವ್ ಗೈಸ್, ತುಂಬ ಸಪೋರ್ಟಿವ್. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅದರಲ್ಲೂ ಈಗ ನಮ್ಮ ಪಾಪುನಂತೂ ಎಲ್ಲರೂ ಎತ್ಕೊಳ್ಳೋರು ಗೈಸ್. ಒಂದು ಸ್ವಲ್ಪ ಈ ಗ್ಲುಕೋಸ್ ಎಲ್ಲ ಹಾಕಿದ್ರಲ್ಲ, ಅಲ್ಲೇ ಕೂತು ಕೂತು ಅವ್ನಿಗೊಂಥರ ಮೈಂಡ್ ಇದು ಅಪ್ಸೆಟ್ ಆಗಿರೋ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಆಗಾಗ ಬಿಚ್ಚಿಸ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋಗ್ತಿದ್ದೆ. ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ತಿದ್ದೆ, ವಾಕಿಂಗ್ ಆದರೂ ಮಾಡಿಸ್ಕೊಂಬರೋಣ, ಸ್ವಲ್ಪ ಫ್ರೆಶ್ ಏರ್ ಎಲ್ಲ ಸಿಗುತ್ತಲ್ಲ ಅವನಿಗೆ ಅಂತ ಹೇಳ್ಬಿಟ್ಟು ಆಚೆ ಎಲ್ಲ ಕರ್ಕೊಂಡೋಗಿ ವಾಕ್ ಮಾಡಿಸ್ತಿದ್ದೆ. ಆಗ ಸಿಸ್ಟರ್ಸು ನರ್ಸು ಎಲ್ಲ ಇರ್ತಿದ್ರಲ್ಲ, ಅವರು ಎಷ್ಟು ಕ್ಯೂಟಾಗಿದೆ ಈ ಪಾಪು ಅಂತ ಹೇಳ್ಬಿಟ್ಟು ಎಲ್ಲರೂ ಎತ್ಕೊಂಡು ಮುದ್ದಾಡೋರು ಅವನ್ನ. ನನಗಂತೂ ನೋಡಿ ಸಖತ್ ಖುಷಿ ಆಗೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಎಲ್ಲರೂ ಇವನ್ನ ಗರ್ಲ್ ಬೇಬಿ ಅಂತ ಅನ್ಕೊಬಿಟ್ಟಿದ್ರು. ಡಾಕ್ಟರ್ಸ್ ಸಹ ಮೇಡಮ್ ಮೇಡಮ್ ಅಂತಲೇ ಮಾತಾಡಿಸ್ತಿದ್ರು. ಸರ್ ಮೇಡಮ್ ಅಲ್ಲ ಸರ್ ಸರ್ ಅಂತ ಹೇಳ್ತಿದ್ದೆ ನಾನು. ಇದು ನೋಡು ಹೇಗಿದ್ದೆ ಈಗ, ಹೇಗಾದೆ, ಚೆನ್ನಾಗಾಗಿದೆಯಾ ಈಗ ಅಂತ ಎಲ್ಲ ಹೇಳಿದ್ರು ಹೋಗ್ಬೇಕಾದ್ರೆ. ಆಮೇಲೆ ಅವರು ಸಿಸ್ಟ್ರುಗಳು ಅಷ್ಟೇ, ನರ್ಸ್ ನರ್ಸ್ಗಳು ಅಷ್ಟೇ, ಡಾಕ್ಟರು ಎಲ್ಲ ತುಂಬ ಸಪೋರ್ಟಿವ್ ಆಗಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಕೂಡ. ಆಗಾಗ ಬರೋದು, ಪಾಪು ಏನು ಮಾಡ್ತಿದೆ, ಆರಾಮಾಗಿದೆಯಾ, ಆಕ್ಸಿಜನ್ ಲೆವೆಲ್ಲು ಮತ್ತು ನೆಬ್ಲೈಸೇಷನ್ನು, ಇಂಜೆಕ್ಷನ್ನು ಎಲ್ಲ ಕರೆಕ್ಟ್ ಟೈಮ್ಗೆ ಗೈಸ್, ಕರೆಕ್ಟ್ ಟೈಮಿಗೆ ಬಂದು ಎಲ್ಲ ಕೊಟ್ಬಿಟ್ಟು ಹೋಗೋರು. ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅದೊಂದು ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ ಆ ಹಾಸ್ಪಿಟಲಲ್ಲಿ, ಸುರಕ್ಷಾ ನರ್ಸಿಂಗ್ ಹೋಮು ಮಂಡ್ಯದಲ್ಲಿ. ಆಮೇಲೆ ಬರೋ ದಿನವೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಬಾಯ್ ಮಾಡಿ, ಇನ್ನೊಂದು ಸರಿ ಬರಬೇಡಪ್ಪ ಹಾಸ್ಪಿಟಲ್ಗೆ ಅಂತೆಲ್ಲ ಹೇಳಿ ಕಳಿಸ್ಕೊಟ್ರು. ಇಷ್ಟೇ ಗೈಸ್ ನಮ್ಮ ಪಾಪುದು ಅಡ್ಮಿಟ್ ಡೀಟೇಲ್ಸು. ಯಾಕಾಯಿತು ಅಂತಂದರೆ ಟ್ವೆಂಟಿ ರುಪೀಸ್ ಜ್ಯೂಸಿಂದ ನನ್ನ ದೊಡ್ಡ ಮಗನಿಗಾಗಿ ಅವನಿಂದ ಇವನಿಗೆ ಸ್ಪ್ರೆಡ್ ಆಗಿತ್ತು. ಇಷ್ಟೆಲ್ಲ ತೊಂದರೆ ಆಗಿತ್ತು ಗೈಸ್ ನಮ್ಮ ಪಾಪ. ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು ನನಗೆ. ಈಗಲೂ ಹೇಳ್ಬೇಕಂದ್ರೆ ಸ್ವಲ್ಪ ಎಮೋಷ್ನಲ್ ಆಗ್ತಾಯಿದ್ದೆ. ಸುಮ್ಮನೆ ವಿಡಿಯೋದಲ್ಲೆಲ್ಲ ಆ ಥರ ತೋರಿಸ್ಕೊಳ್ಳೋದು ಬೇಡ ಅಂತ ಹಾಗೆ ಗಟ್ಟಿ ಮನಸ್ಸು ಮಾಡಿಕೊಂಡು ಕೂತ್ಕೊಂಡು ಮಾತಾಡಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಪಾಪು seven month, one and half month, one month ಈ ಥರ ಬೇಬಿಗಳಿಗೆಲ್ಲ ಈ ಥರ ಇನ್ಫೆಕ್ಷನ್ ಆಗ್ತಿದೆ. ಯಾಕೆ ಆಗ್ತಿದೆ ಅನ್ನೋದೇ ರೀಸನ್ ಗೊತ್ತಾಗ್ತಿರ್ಲಿಲ್ಲ. ಅದು ಏನೋ ವೆದರಿಂದನೋ ಇಲ್ಲ ಬೇರೆ ಇದರಿಂದ ಸ್ಪ್ರೆಡ್ಡಾಗಿ ಬರ್ತಾ ಇರೋದು ಬೇರೆ ಮಕ್ಕಳಿಂದ ಅಂತ ಗೊತ್ತಿಲ್ಲ. One month, one and half month ಬೇಬಿಗಳು, four month, ಆಮೇಲೆ ಒನ್ ಇಯರು, ಈ ಥರ ಸಿಕ್ಕಾಪಟ್ಟೆ ಮಕ್ಳುಗಳು ಬರ್ತಾಯಿದ್ರು. ಅಲ್ಲಿಗಂತೂ ಎಲ್ಲರಿಗೂ ಈ ಥರ ಚುಚ್ಚಿ ಚುಚ್ಚಿ ನೋಡೋದು ನನಗಂತೂ ಕಣ್ಣಲ್ಲಿ ನೀರು ಬರೋದು. ಹಾಗೇ ಬೇರೆ ಪಾಪು ಚುಚ್ಚಿದ್ರು ನನಗೊಂಥರ ಆಗೋದು, ಕಳ್ಳು ಕಿತ್ಕೊಳ್ಳಂಗೆ ಆಗೋದು, ಕಣ್ಣಲ್ಲಿ ನೀರು ಬರೋದು, ಈ ಥರ ಎಲ್ಲ ಆಗ್ತಿದೆ ಗೈಸು. ಮಕ್ಳುಗಳನ್ನ ಹುಷಾರಾಗಿ ನೋಡ್ಕೋಬೇಕು, ಇನ್ಮೇಲಾದ್ರೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ ಗೈಸ್ ಅಷ್ಟೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.